ಪೂರ್ಣಾವಧಿಯ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಉನ್ನತ ವ್ಯಾಸಂಗ ಮಾಡಬೇಕಾದರೆ ಇಲಾಖೆ ಅನುಮತಿ ಪಡೆಯಬೇಕಾಗುತ್ತದೆ. ಈ ನಿಯಮ ಕಾಯಂ ಉಪನ್ಯಾಸಕರಿಗೆ ಇರುತ್ತದೆ. ಈ ಎರಡು ನಿಯಮಕ್ಕೆ ಒಳಪಡದ ಅತಿಥಿ ಉಪನ್ಯಾಸಕರು ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವಾಗಲೇ ದೂರದ ದೆಹಲಿ, ರಾಜಸ್ಥಾನ, ಮೇಘಾಲಯ, ಬಿಹಾರ್, ಛತ್ತೀಸ್ಗಢ, ಮೀರತ್ ಈ ಮುಂತಾದ ವಿಶ್ವವಿದ್ಯಾಲಯಗಳಿಂದ ಏಕಾಏಕಿ ಪಿಎಚ್ಡಿ ಪಡೆಯಲು ಹೇಗೆ ಸಾಧ್ಯ ಎಂದು ಕಲ್ಯಾಣ ಕರ್ನಾಟಕ ಅತಿಥಿ ಉಪನ್ಯಾಸಕರ ಒಕ್ಕೂಟ ಪ್ರಶ್ನಿಸಿದೆ. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೆಂಟರ ಯುಜಿಸಿ ನಿಯಮದ ಪ್ರಕಾರ ಪೂರ್ಣಕಾಲಿಕವಾಗಿ ಪಿಎಚ್ಡಿ ಪದವಿಗಳು ಮಾತ್ರ ಉಪನ್ಯಾಸಕರ ಹುದ್ದೆಗೆ ಅರ್ಹತೆ ಪಡೆದುಕೊಳ್ಳುತ್ತದೆ. ಅದರಂತೆ ರಾಜ್ಯ ಮಾನ್ಯ ಹೈಕೋರ್ಟ್ ಕೂಡ ಸರ್ಕಾರಕ್ಕೆ ಮಾರ್ಗದರ್ಶನವನ್ನು ಉಲ್ಲೇಖದ ಮೂಲಕ ಮಾಡಿರುತ್ತದೆ. ಈ ಮೇಲಿನ ಯಾವುದೇ ನಿಯಮಗಳನ್ನು ಅನುಸರಿಸದೆ ನಮ್ಮ ಜೊತೆಯಲ್ಲೇ ಕಾರ್ಯನಿರ್ವಹಿಸುತ್ತಿರುವಾಗಲೇ ಮಧ್ಯವರ್ತಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಹೊರ ರಾಜ್ಯಗಳ ವಿಶ್ವವಿದ್ಯಾಲಯಗಳಾದ ಚೌಧರಿ ಚರಣ್ ಸಿಂಗ್ ವಿಶ್ವವಿದ್ಯಾಲಯ, ಮೀರತ್ ಉತ್ತರ ಪ್ರದೇಶ ಸನ್ರೈಸ್ ವಿಶ್ವವಿದ್ಯಾಲಯ, ರಾಜಸ್ಥಾನ ಓಂ ಸಾಯಿ ವಿಶ್ವವಿದ್ಯಾಲಯ, ಒಪಿಜೆಸಿ ವಿಶ್ವವಿದ್ಯಾಲಯ, ರಾಜಸ್ಥಾನ ಸಂಗಾಣಿಯ ವಿಶ್ವವಿದ್ಯಾಲಯ, ಮೇಘಾಲಯ ಇಂತಹ ಇನ್ನೂ ಅನೇಕ ವಿಶ್ವವಿದ್ಯಾಲಯಗಳಿಂದ ನಕಲಿ ಪಿಎಚ್ಡಿ ಪದವಿ ಪ್ರಮಾಣ ಪತ್ರವನ್ನು ಪಡೆದಿರುವುದು ಎಲ್ಲರ ಗಮನಕ್ಕೆ ಇದೆ ಎಂದು ಆರೋಪಿಸಿದರು.
ಯಾಕಂತಂದರೆ ಈ ಅತಿಥಿ ಉಪನ್ಯಾಸಕರ ಸಮಸ್ಯೆ ಸಮಸ್ಯೆ ಅಂಥೇಳಿ ನಮ್ಮ ಚಿಂತಕರಿಗೆ ಕೂಡ ಅನಿಸಿಲ್ಲ. ಆ ಕಾರಣಕ್ಕಾಗಿಯೇ ಎರಡೂವರೆ ದಶಕಗಳಿಂದ ನಿರಂತರವಾಗಿ ಇದನ್ನು ಹಾಗೆ ಮುಂದುವರ್ಕೊಂಡು ಬರ್ತಾ ಇದೆ. ನಾವು ಪ್ರಾರಂಭದಲ್ಲಿ ಈ ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಬದುಕಿನ ಹೋರಾಟ, ಉದ್ಯೋಗದ ಹೋರಾಟ ಅಂಥೇಳಿ ನಾನು ಅಂದ್ಕೊಂಡಿದ್ದೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷದ ನನ್ನ ಅನುಭವದೊಳಗೆ ಇವತ್ತೇನು ಅನ್ನಿಸ್ತಾ ಇದೆ ಅಂತಂದರೆ, ಇದು ಉನ್ನತ ಶಿಕ್ಷಣವನ್ನು ಉಳಿಸುವ ಒಂದು ಹೋರಾಟವಾಗಿ ನಾವು ನೀವುಗಳೆಲ್ಲ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನು ನಮ್ಮ ಮುಂದೆ ಇದೆ ಅಂತಕ್ಕಂಥ ನನ್ನ ಅನಿಸಿಕೆ ಇದೆ. ಹಾಗಾಗಿ ಬಂಧುಗಳೇ, ನಾವು ಬಹಳ ನಾ ಈಗ ಮೊದಲೇ ಹೇಳ್ದಂಗೆ ತಾವುಗಳು ಸಂಬಂಧಪಟ್ಟಿರ್ತಕ್ಕಂಥವರನ್ನು ಜುನೂನಾಗಿ ಪ್ರಶ್ನೆ ಮಾಡಬೇಕು. ಆ ಮುಖೇನವಾಗಿ ನಾವು ಇದಕ್ಕೆ ಉತ್ತರವನ್ನು ಕಂಡುಕೊಳ್ಬೇಕಾಗ್ಯದ. ಯಾಕಂತಂದರೆ ಎರಡೂವರೆ ದಶಕದಿಂದ ಒಂದು ಇದ್ದ ನಿಯಮಗಳು, ಒಂದು ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಒಂದು ತಾತ್ಕಾಲಿಕ ವ್ಯವಸ್ಥೆನೂ ಕೂಡ ಸರಿಯಾದ ರೀತಿ ಒಳಗೆ ನಿಭಾಯಿಸುವುದಕ್ಕೆ ಒಂದು ಉನ್ನತ ಶಿಕ್ಷಣ ಇಲಾಖೆ ಆಗ್ತಾ ಇಲ್ಲ. ಪ್ರ ಇವಾಗ ಒಂದು ತಾತ್ಕಾಲಿಕ ವ್ಯವಸ್ಥೆನೂ ಕೂಡ ಎರಡು ಸಾವಿರ ಇಪ್ಪತ್ತೆರಡರಿಂದ ಕೋರ್ಟ್ ಮೆಟ್ಲನ್ನು ಹತ್ತವೆ ತಾತ್ಕಾಲಿಕ ವ್ಯವಸ್ಥೆ. ಇದಕ್ಕೆ ಒಬ್ಬ ಕ್ಯಾಬಿನೆಟ್ ದರ್ಜೆಯ ಮಿನಿಸ್ಟ್ರನ್ನ ಇದ್ದಾರೆ, ಒಬ್ಬ ಪ್ರಿನ್ಸಿಪಲ್ ಆಫ್ ಸೆಕ್ರೆಟರಿ ಇದ್ದಾರೆ, I A S ಓದ್ಕೊಂಡಿದ್ದಾರೆ ಅವರು, ಒಬ್ಬ ಆಯುಕ್ತರಿದ್ದಾರೆ, ಅವರು I A S ಓದ್ಕೊಂಡಿದ್ದಾರೆ.
ಒಂದು ತಾತ್ಕಾಲಿಕ ವ್ಯವಸ್ಥೆಗೆ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ನಿಯಮಗಳನ್ನು ರೂಪಿಸಿಕೊಂಡು ಒಂದು ಸಾರಿ ಆಯ್ಕೆ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಉಪನ್ಯಾಸಕರನ್ನು ವ್ಯವಸ್ಥಿತವಾಗಿ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಸಾಮರ್ಥ್ಯನೂ ಇವರಿಗಿಲ್ಲ. ಇದನ್ನು ಪ್ರಶ್ನೆ ಮಾಡ್ತಕ್ಕಂಥವ್ರು ನಾವು ನೀವುಗಳೇ ಮಾಡಬೇಕಾಗ್ತದೆ. ಇದನ್ನು ಯಾಕೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಇದು ಅತಿಥಿ ಉಪನ್ಯಾಸಕರಿಗೆ ಒಂದು ಕಡೆ ಸಣ್ಣ ಪ್ರಮಾಣದಲ್ಲಿ ತೊಂದರೆ ಆದರೆ ದೊಡ್ಡ ಪ್ರಮಾಣದೊಳಗೆ ವಿದ್ಯಾರ್ಥಿಗಳ ಮೇಲೆ ಆಗ್ತಾಯಿದೆ, ವಿದ್ಯಾರ್ಥಿಗಳ ಮೇಲೆ ಆಗ್ತದೆ. ಯಾಕಂತಂದರೆ ಈಗ ಆಗಸ್ಟ್ ಒಂದನೇ ತಾರೀಕಿನಿಂದ ತರಗತಿಗಳು ಪ್ರಾರಂಭ ಆಗ್ಯಾವ ಮತ್ತು ಇನ್ನೂ ಕೆಲವೊಂದು ವಿಶ್ವವಿದ್ಯಾಲಯಗಳು ಜುಲೈ ಹದಿನೈದರಿಂದನೇ ತರಗತಿಗಳು ಪ್ರಾರಂಭ ಆಗ್ಯಾವ. ಈಗ ನಾವೆಲ್ಲರೂ ಟರ್ಮಿನೇಟ್ನಾಗಿದ್ದೇವೆ. ಪ್ರತಿ ಅಕಾಡೆಮಿಕ್ ಇಪ್ಪತ್ತು ವರ್ಷದಿಂದ ಇದೇ ರೀತಿಯೊಳಗೆ ಆಗ್ತಾಯಿದೆ. ಸೆಮೆಸ್ಟರ್ ಇರೋದು ಮೂರು ತಿಂಗಳು, ಒಂದು ತಿಂಗಳು ಆಯ್ಕೆ ಪ್ರಕ್ರಿಯೆಯೊಳಗೆ ಕಳೆದ ಮೇಲೆ ಅಲ್ಲಿ ಇಂಟರ್ನಲ್, ಹಾಲಿಡೇ, ಸಂಡೇ ಇವೆಲ್ಲವನ್ನು ಕಳೆದಾಗ ಒಂದು ತಿಂಗಳೊಳಗೆ ಪಾಠ ಪ್ರವಚನ ಮಕ್ಕಳಿಗೆ ಆಗ್ತಾ ಇಲ್ಲ ಅಂಥೇಳಿ ನಾನು ಪದೇ ಪದೇ ಹೇಳ್ತಾ ಬಂದಿದ್ದೀನಿ. ಆದರೆ ನಮ್ಮಲ್ಲಿರ್ತಕ್ಕಂಥ ಬೌದ್ಧಿಕವಾಗಿರ್ತಕ್ಕಂಥ ಚಿಂತಕರು ಇದ್ರ ಬಗ್ಗೆ ಯಾರೂ ಪ್ರಶ್ನೆನೇ ಮಾಡೋಂಗಿಲ್ಲ ಸರ್ಕಾರ ಇಲಾಖೆಗೆ. ಅದ್ರ ಜೊತೆಯಲ್ಲಿ ಇನ್ನೂ ಎಂಥ ಅವ್ಯವಹಾರಕ್ಕೆ ಇಲಾಖೆ ಎಡು ಏನಂತ ಅನುವು ಮಾಡಿಕೊಡ್ತಾ ಇದೆ ಅಂತಂದರೆ, ಈಗಾಗಲೇ ಹೇಳ್ದಾಗೇನೆ ಇವ್ರು ಮಾಡಿರ್ತಕ್ಕಂಥ ಎಡವಟ್ಟುಗಳಿಂದ ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರೇನಂತಂದರೆ ಕೋರ್ಟಿಗೆ ಮೊರೆ ಹೋಗ್ತಾ ಇದ್ದಾರೆ. ಅಲ್ಲೇನು ಸುಮ್ಮನೆ ಆಗ್ತಿದೆನಾ? ಎಲ್ಲ ಅತಿಥಿ ಉಪನ್ಯಾಸಕರನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆ ವಕೀಲ ಕೇಳ್ತಾ ಇದ್ದಾರೆ. ಸುಮಾರು ಸಾವಿರಾರು ಕೋಟಿ, ನೂರಾರು ಕೋಟಿ ಒಬ್ಬೊಬ್ಬ ವಕೀಲ ತಗೊಳ್ತಾ ಇದ್ದಾರೆ. ಇದು ಇಲಾಖೆ ಮತ್ತು ಏನು ವಕೀಲರು ಮಧ್ಯವರ್ತಿಯೊಳಗೆ ಅಂಡರ್ಸ್ಟ್ಯಾಂಡಿಂಗ್ದಾಗ ಎರಡು ಸಾವಿರ ಇಪ್ಪತ್ತೆರಡರಿಂದ ಇವತ್ತು ಇಪ್ಪತ್ತೈದು ಅದ, ಇವತ್ತಿಗೂ ಕೋರ್ಟ್ನೊಳಗೆ ವ್ಯಾಜ್ಯಗಳಿವೆ. ಅದನ್ನು ಬಗೆಹರಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ಉನ್ನತ ಶಿಕ್ಷಣದ ಪರಿಸ್ಥಿತಿ. ಮತ್ತು ಸೆವೆಂಟಿ ಪರ್ಸೆಂಟ್ ಭಾಳ ಸಲ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಿದ್ದೀನಿ. ಪ್ರೈಮರಿ ಹಿಡ್ಕೊಂಡು ವಿಶ್ವವಿದ್ಯಾಲಯದವರೆಗೆ ನಮ್ಮ ಶಿವರಂಜನ್ ಸತ್ಯಂಪೇಟೆ ಅವರಂತೂ ವಿಶ್ವವಿದ್ಯಾಲಯ ಭಾಳ ಸಲ ಭೇಟಿ ಕೊಡ್ತಾರೆ. ಅವೆಲ್ಲ ವಿಶ್ವವಿದ್ಯಾಲಯಗಳನ್ನು ಹಾಳು ಬಿದ್ದವು, ಡಿಪಾರ್ಟ್ಮೆಂಟ್ಗಳು ಹಾಳು ಬಿದ್ದವು, ಕಾಯಂ ಉಪನ್ಯಾಸಕರಿಲ್ಲ. ಪ್ರ ಪ್ರೈಮರಿ ಹಿಡ್ಕೊಂಡು ಉನ್ನತ ಶಿಕ್ಷಣದವರೆಗೆ ಉಪ್ ಅತಿಥಿ ಉಪನ್ಯಾಸಕರನ್ನು ಈ ಶಿಕ್ಷಣ ವ್ಯವಸ್ಥೆ ಅವಲಂಬಿಸಿರುವಾಗ ಈ ಅತಿಥಿ ಉಪನ್ಯಾಸಕರನ್ನು ಕೂಡ ಒಂದು ವ್ಯವಸ್ಥಿತವಾಗಿ ನಡೆಸ್ಕೊಳ್ತಕ್ಕಂಥ ಸಾಮರ್ಥ್ಯ ಇಲ್ಲದ ಅಧಿಕಾರಿಗಳು, ಒಬ್ಬ ಮಂತ್ರಿ ಬೇಕಾ ನಮಗೆ? ಡಿಮ್ಯಾಂಡ್ ಈ ಈ ಈ ಅವ್ಯವಸ್ಥೆ ಈ ಅವ್ಯವಸ್ಥೆ ಬಗ್ಗೆನೇ ನಾವು ಮಾತಾಡಬೇಕಾಗಿದೆ. ಡಿಮ್ಯಾಂಡ್ ಇರಲಿ, ಡಿಮ್ಯಾಂಡ್ ಹೇಳ್ತೀನಿ ಸರ್, ಡಿಮ್ಯಾಂಡ್ ಹೇಳ್ತೀನಿ ಸಾಹೇಬ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.